ಹಾಯ್ ಫ್ರೆಂಡ್ಸ್, ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಈ ಸೋಮವಾರ ಒಣಮೆಣಸಿನಕಾಯಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ದಿನಾಂಕ 10 ಮಾರ್ಚ್ 2025ಕ್ಕೆ ಬ್ಯಾಡಗಿ ಮಾರುಕಟ್ಟೆಗೆ 2,68,354 ಒಣಮೆಣಸಿನಕಾಯಿ ಚೀಲಗಳು ಬ್ಯಾಡಗಿ ಮಾರುಕಟ್ಟೆಗೆ ಬಂದಿದೆ. ಡಬ್ಬಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 2,489 ರೂಪಾಯಿ ಬಿಳಿಗಾಯಿ. ಗರಿಷ್ಠ ಬೆಲೆ ಒಳ್ಳೆ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 27,559 ರೂಪಾಯಿ ಡಬ್ಬಿಕಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ ಕಾಯಿ ಬಂದು 26,009 ರೇಟು ನಡೆದಿದೆ. ಕಡ್ಡಿ ಒಣಮೆಣಸಿನಕಾಯಿ 2,909ರಿಂದ ಗರಿಷ್ಠವಾಗಿ ರೇಟು ಹೆಚ್ಚಿನ ಬೆಲೆ 34,249 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಮಧ್ಯಸ್ಥ ಬೆಲೆ 28,209. ಡಬ್ಬಿಕಾಯಿಯನ್ನು ನೋಡಿದರೆ ಭಾಳ ಡೌನ್ ರೇಟ್ ಅನ್ನೋದು ನಡೆದಿದೆ. ಹೆಚ್ಚಿನ ಬೆಲೆ 27,500 ರೂಪಾಯಿ ಮಾತ್ರ ರೇಟ್ ಅನ್ನೋದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಕಾಯಿ ಬಂದು 20,000ರಿಂದ 26,000ಗೂ ರೇಟ್ ಅನ್ನೋದು ಇದೆ. ಗುಂಟೂರು ಕಾಯಿ ಕಡಿಮೆ ಬೆಲೆ 909ರಿಂದ ಗರಿಷ್ಠವಾಗಿ ಹೆಚ್ಚಿನ ಬೆಲೆ 15,609 ರೂಪಾಯಿ ಹೆಚ್ಚಿನ ಬೆಲೆ ರೇಟು ಇದೆ. ಮಧ್ಯಸ್ಥ ಬೆಲೆ 13,509. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಡಬ್ಬಿ ಮತ್ತು ಕಡ್ಡಿ ವಿವಿಧ ವೆರೈಟಿ ಒಣಮೆಣಸಿನಕಾಯಿ ಬೆಲೆ ಭಾರೀ ಕುಸಿತಗೊಂಡಿದ್ದು, ರೈತರಿಗೆ ಆರ್ಥಿಕ ಸಂಕಷ್ಟ ತಂದೊಡ್ಡಿದೆ. ಕಷ್ಟಪಟ್ಟು ಬೆಳೆಸಿದ ಮೆಣಸಿನಕಾಯಿ ಬೆಲೆ ಪಾತಾಳಕ್ಕೆ ಇಳಿಯುವುದನ್ನು ನೋಡಿದಾಗ ರೈತರ ಹೃದಯ ಉರಿಯುತ್ತದೆ. ರೈತರ ದುಡಿಮೆಯ ಬೆಲೆ ದೊರಕದಿದ್ದರೆ ಅವರು ಹೇಗೆ ಬದುಕಬೇಕು? ಮೆಣಸಿನಕಾಯಿ ಮಾರುಕಟ್ಟೆ ಸ್ಥಿರತೆಗೆ ತಕ್ಷಣದ ಕ್ರಮ ಅಗತ್ಯ. ಒಣಮೆಣಸಿನಕಾಯಿ ಬೆಲೆಯ ಕುಸಿತದಿಂದ ರೈತರ ಕಷ್ಟ ತೀವ್ರಗೊಂಡಿದ್ದು, ಸರ್ಕಾರ ಈ ಸಮಸ್ಯೆಗೆ ತಕ್ಷಣ ಪರಿಹಾರ ನೀಡಬೇಕು. ಇನ್ನು 2043 ಒಣಮೆಣಸು 11,000ರಿಂದ ಗರಿಷ್ಠವಾಗಿ 15,000 ರೂಪಾಯಿ ರೇಟ್ ಅನ್ನೋದು ಇದೆ. ಡಬಲ್ ಡಿ ಒಣಮೆಣಸಿನಕಾಯಿ ದೇವನೂರು ಡಿಲ್ಯಾಕ್ಸ್ ಕಾಯಿ ಬಂದು 12,000ರಿಂದ ಹೆಚ್ಚಿನ ಬೆಲೆ 13,500 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. 334 ಒಣಮೆಣಸಿನಕಾಯಿ ಮತ್ತು ಸೂಪರ್ 10 ಒಣಮೆಣಸಿನಕಾಯಿ 9,500ರಿಂದ ಹೆಚ್ಚಿನ ಬೆಲೆ 12,000 ರೂಪಾಯಿ ರೇಟ್ ನಡೆದಿದೆ. ರುದ್ರ ಬ್ಯಾಡಗಿ ಒಣಮೆಣಸಿನಕಾಯಿ 11,000ರಿಂದ ಹೆಚ್ಚಿನ ಬೆಲೆ 13,000 ರೂಪಾಯಿ ಇದೆ.
5531. ಒಳ್ಳೆ ಕ್ವಾಲಿಟಿ ಕಾಯಿ ಬಂದು 8,000ರಿಂದ 11,000ವರೆಗೂ ರೇಟ್ ಅನ್ನೋದು ಇದೆ. ಇದಿಷ್ಟು ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.